ಈಗ ದಯವಿಟ್ಟು ಈಗ ಈ ಪಕ್ಷ ನನಗೆ ಇವತ್ತು ಪ್ರತಾಪ್ ಸಿಂಹಂಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಕನ್ನಡಪ್ರಭದ ಕ್ವೀನ್ಸ್ ರೋಡ್ ನಲ್ಲಿ ನಾನು ಬರ್ಕೊಂಡು ಅಲ್ಲೇ ಇರ್ತೈತೆ ಇವತ್ತು ಬಂದು ಈ ಪಕ್ಷ ನನಗೆ ಟಿಕೆಟ್ ಕೊಟ್ಟು ಹತ್ತು ವರ್ಷ ಎಂಪಿ ಮಾಡಿದೆ ಈ ಪಕ್ಷ ತಾಯಿ ಇದ್ದಂಗೆ ಅಂತ ಹೇಳಿ ನಾವು ಬರೀ ಭಾಷಣ ಪ್ರಶ್ನೆ ಅದಕ್ಕೆ ಹೇಳಿದ್ದು ನನಗೆ ಪಕ್ಷ ನಿಜಕ್ಕೂ ನನಗೆ ತಾಯಿನೂ ಹೌದು ಪಕ್ಷಕ್ಕೂ ದ್ರೋಹ ಬಗ್ಗೆಲ್ಲ ಪಕ್ಕದಲ್ಲಿರೋರ್ಗೂ ದ್ರೋಹ ಇಲ್ಲ ಆಮೇಲೆ ಇವತ್ತಿರೋ ಬಿ ಜೆ ಪಿ ಒಳಗಡೆ ಏನು ಅಂತವರಲ್ಲಿ ಯಾರು ಕೂಡ ಮೂಲ ಬಿ ಜೆ ಪಿ ಅಂತಿರುತ್ತಲ್ಲ ಅವರಲ್ಲಿ ಬಹಳ ಕಡಿಮೆ ಸಿಕ್ಕಿದ್ರು ಆದರೆ ನನಗೆ ಭಾಳ ಹಿನ್ನೆಲೆ ಇದೆ ಹಾಗಾಗಿ ಈಗ ಪ್ಲೀಸ್ ಒಂದೊಂದು ಮಾತು ಹೇಳ್ತೀನಿ ಈಗ ಒಂದು ಈಗ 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 ಅಂತಹ ಪ್ರಶ್ನೆಗಳು ಅದಕ್ಕೆ ಉತ್ತರ ಕೊಡುವಂಥದ್ದು ಎಲ್ಲವೂ ಅಪ್ರಸ್ತುತ ಈಗ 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 ನಮ್ಮ ಅಭ್ಯರ್ಥಿ ಎಲ್ಲಿರೋರು ನಿಶ್ಚಿತವಾಗಿಯೂ ನಿಶ್ಚಿತವಾಗಿಯೂ ಅವ್ರನ್ನ ಗೆಲ್ಲಿಸ್ತಿಲ್ಲ ಈಗ ಒಡೆ ಅದು ನಿಮ್ಗೆ ಒಡೆ ಹಿಂಟು ಹಾಕ್ಬೇಕು ಅಂತಂದ್ರೆ ಅದು ಒಳೆ ಹಿಂಟು ಹಾಕಬೇಕು ಅಂತ ಆ ರೀತಿ ನಮಗಿಲ್ಲ ನಾನು ಎಲ್ಲೆನಿದ್ರು ಕೆಲವು ಶಕ್ತಿ ನನಗೆ ಮೈಸೂರು ಕೊಡುಗೆ ಜನ ಕೊಟ್ಟರೆ ಆದ್ರೆ ನನ್ನನ್ನು ಕೆಲಸಿ ನನಗೆ ಈ ಶಕ್ತಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ ಹಾಗಾಗಿ ಈ ಪಕ್ಷದಲ್ಲಿ ನಾನು ಯಾವತ್ತೂ ನಾನು ಜನಸಂಘದ ಒಂದು ವ್ಯಕ್ತಿ ಅಂತ ಹೇಳಿದ್ರು ಅದಕ್ಕೋಸ್ಕರ ಇಂಥ ಉಳಿದ ಎಲ್ಲ ಪ್ರಶ್ನೆಗಳು ಕೂಡ ನಗಣ ಈಗ ನೀ ನೋಡಿ ಅಂತ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿರ್ಬೋದು ಹೇಳ್ತೀನಿ ವಿಚಾರ ಹೇಳ್ತೀನಿ ನೋಡಿ ನೋಡಿ ನಾನು ಎರಡೂ ಬಿಜೆಪಿ ಕ್ಯಾಂಡಿಡೇಟು ಎಲ್ಲಾ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂಥವರು ಇದ್ದಾರೆ ಎಷ್ಟೋ ಜನ ಅಲ್ಲ ಎಷ್ಟೋ ಜನ ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿಗಳು ಕುರುವ ಸಮಾಜಕ್ಕೆ ಸೇರಿದ್ರು ನನಗೆ ಕಾಲ್ ಮಾಡಿ ಅಡ ನಮ್ಮ ಪಾರ್ಟಿಗೆ ಬನ್ನಿ ನಮ್ಮ ಜೊತೆ ಬನ್ನಿ ನೀವು ನಿಂತ್ಕೊಳ್ಳಿ ಅಂತ ಹೇಳಿದ್ರು ಅಂದ್ರೆ ಹಿತೈಷಿಗಳು ಸಾಮಾನ್ಯ ಜನ ಯಾಕೆಂದ್ರೆ ಈ ಸ್ಪೀಡ್ ಕಟ್ ಆಗಬಾರ್ದು ಅಂತ ಕೇಳಿದ್ದಿದ್ರು ಆದ್ರೆ ಅದ್ ನೋಡಿ ಅದು ಬಿಟ್ಬಿಡಿ ಇವಾಗ ನನಗೆ ಹೇಳಿದ್ದಲ್ವಾ ಈಗ ನಮ್ಮೆದುರುಗಡೆ ಇರುವಂತದ್ದು ಸವಾಲು ಯದುವೀರೋರು ನಮ್ಮ ಅಭ್ಯರ್ಥಿ ಆಗಿದ್ದಾರೆ ದೇಶಕ್ಕೆ ಮೋದಿಜಿ ಬೇಕು ನಮ್ಮ ಕ್ಷೇತ್ರದಿಂದಲೂ ಕೂಡ ಮೋದಿಜಿಯವರಿಗೆ ಅವ್ರ ಪ್ರಧಾನಿ ಆಗೋಕ್ಕೆ ಕೈ ಎತ್ತಕ್ಕೆ ಒಬ್ಬ ವ್ಯಕ್ತಿ ಬೇಕು ಅದು ನಮ್ಮ ಎದುವಿರೋರು ಅವ್ರನ್ನ ಗೆಲ್ಲಿಸೋದಷ್ಟು ಬಿಟ್ಟು ಇನ್ನೆಲ್ಲ ವಿಚಾರಗಳು ಎಲ್ಲವೂ ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತ